ಬನ್ನಿ ಶರಣ್ರಿ ಅಪ್ಪ, ಇವತ್ತು ಒಂದು ವಿಡಿಯೋ ತೋರ್ಸಾಕತ್ತೇನಿ. ಹೆಂಗೆ ವಡಿ ಮಾಡಬೇಕಂತ ಇಲ್ಲಿ ಮಾಡಾಕತ್ತಾರ ನೋಡ್ರಿ. ಅವನವನು ನೋಡ್ರಿ ಇಲ್ಲಿ ಹೆಂಗೆ ಹೆಂಗೆ ಕಾಕ ಹೆಂಗೆ ಮಾಡತ್ತಾನ ನೋಡ್ರಿ ಉಂಡೆ. ಉಂಡೆ ಅದು ನೋಡು ಪರಿಶ್ಯಾಗ ಅದು ಒಂದು ಪಾತ್ರೆ ಇಲ್ಲ, ಒಂದು ಬೋಗಣಿ ಇಲ್ಲ, ಒಂದು ಏನೇನೂ ಇಲ್ಲ ಇಲ್ಲಿ. ನೋಡಿ ನೋಡು, ಅವನವನು ಉಂಡೆ ಹಾಕಿದ ಹಾಕಿದ ಸಿಮೆಂಟ್ ಕಲಸ್ದಂಗೆ ಕಲ್ಸ್ಯಾನ ಹಂಗೆ. ಆಗ ಅವನವನು ನೀರು ಹಾಕಿದಪ್ಪ. ಲಾ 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 ಲಾ, ಕೈಗೆ ಕಟ್ಟಾದ್ರೆ ಏನು ಮಾಡ್ತಾನೋ ಏನೋ ಗೊತ್ತಾಗತ್ತಿಲ್ಲ. ನೋಡಿ ನೆಲ ಪರಿಶಿ ಒರ್ಸತ್ತಾನ, ಪರಿಶ ಸ್ವಚ್ಛ ಐತಿ ಯಪ್ಪ. ಇಲ್ಲಿ ಆ ನಮೂನಿ ಒರ್ಸತ್ತಾನ ಅಲಾ ಲಾ ಲಾ ಲಾ, ಬೆಂಕಿ ಬೆಂಕಿ ಬಾಬಲ್ಯ ಹಾಕಿದ್ ನೋಡಲ್ಲ ಹಾಕಿದ. ಅಲಾ ಲಾ ಲಾ ಲಾ, ಮ್ಯಾಲೆ ಒಗದಪ್ಪ ಒಗದ್ ದೋಸ್ತ ಒಗದ್ ಒಗದಪ್ಪ ಒಗದ. ನೋಡಿಲ್ಲ ಹೆಂಗೆ ಒಗದ. ಅಯ್ಯೋ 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 ಅಯ್ಯೋ, ಒಗದಪ್ಪ ತಗದು ತಗದು ದೋಸ್ತ ತಗದ. ಅಯ್ಯೋ ಕೆಳಗೆ ನುಗ್ಗ್ಯಾನ ನೋಡಿಲ್ಲ ಹೆಂಗೆ ಬೆಂಕಿ ಅವನವನ ಜಂಗ್ ಐತೆ. ಏನಿದೇನು ಅಯ್ಯೋ ಯಪ್ಪ, ಮಣ್ಣು ಹಾಕತ್ತಾನ. ಓಹೋ, ಇಲ್ಲಿ ಇಲ್ಲಿ ದೋಸ್ತ, ಇದು ಮಸಾಲೆದ. ಓಹೋ, ಮಸಾಲೆ ಹಾಕಿದಪ್ಪ. ಮ್ಯಾಲೆ ಒಗದ್ ದೋಸ್ತ ಒಗದು ಉಂಡೆ ಮಾಡಾಕತ್ರಿ. ಮಸಾಲೆ ವಡಿ ಅಂತ ಇವನು. ಇವನೇ ಮಾಡ್ತಾರೋ ಬಹುಶಃ. ಒಣಸಾಕಿಟ್ಟು. ಅಯ್ಯೋ ಕಾಕ ನೋಡಿಲ್ಲ ಒಣಸಾಕ ಬಂದಪ್ಪ ಮ್ಯಾಲೆ. ಅವನ ಅವನ ಇಲ್ಲೆಲ್ಲ ರೆಡಿ ಆದ ಒಣಗಿದು ಪ್ಯಾಕ್ ಮಾಡಿ ನಮ್ಗೆ ಕೊಡ್ತಾನೆ. ಇದನ್ನು ತಿನ್ನಿಸು ತಿಂದು ಸಾತ್ವಿ ನಾವೇನು.